ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sangeeta's Creative Lifestyle ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಅಮೇಝಿಂಗ್ ಆದಂತಹ ಒಂದು homemade night cream ಹೆಂಗೆ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ night cream ಬಂದು ನಮ್ಮ ಮುಖದಲ್ಲಿ ಇರುವಂತಹ ಕಪ್ಪು ಕಲೆಗಳಾಗಿರಲಿ, ಮೊಡವೆಗಳ ಕಲೆಗಳಾಗಿರಲಿ, ಪಿಗ್ಮೆಂಟೇಷನ್ ಆಗಿರಲಿ, ಅಥವಾ ಕಣ್ಣಿನ ಸುತ್ತಲೂ ಇರುವಂತಹ ಕಪ್ಪು ಕಲೆ ಅಂದರೆ ಡಾರ್ಕ್ ಸರ್ಕಲ್ ಆಗಿರಲಿ, ಇವೆಲ್ಲವುಗಳನ್ನು ಕಡಿಮೆ ಮಾಡೋದ್ರಲ್ಲಿ ಅತ್ಯದ್ಭುತವಾಗಿ ಕೆಲಸವನ್ನು ನಿರ್ವಹಣೆ ಮಾಡುತ್ತೆ. ಅಷ್ಟೇ ಅಲ್ಲದೆ ನಮಗೆ ವಯಸ್ಸಾಗ್ತಾ ಹೋದಂತೆಲ್ಲ ನಮ್ಮ ಮುಖದಲ್ಲಿ ರಿಂಕಲ್ಸು, ಫೈನ್ ಲೈನ್ಸ್ಗಳಂತಹ ಸೈನ್ಸ್ ಆಫ್ ಏಜಿಂಗ್ಗಳು ಕಾಣೋದಕ್ಕೆ ಶುರುವಾಗ್ತಾ ಹೋಗುತ್ತೆ. ಮತ್ತು ಟೈಟ್ ಆಗಿರುವಂತಹ ನಮ್ಮ ಚರ್ಮ ಲೂಸ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಈ ನೈಟ್ ಕ್ರೀಮನ್ನು ನಿರಂತರವಾಗಿ ಯೂಸ್ ಮಾಡ್ತಾ ಬರೋದ್ರಿಂದ ನಮ್ಮ ಏಜಿಂಗ್ ಪ್ರೊಸೆಸನ್ನು ಆದಷ್ಟು ನಾವು ಮುಂದೂಡ್ಕೊತಾ ಹೋಗಬಹುದು. ಹಾಗಾಗಿ ಇಷ್ಟೆಲ್ಲ ಉಪಯೋಗಗಳನ್ನು ಒಳಗೊಂಡಿರುವಂತಹ ಈ ನೈಟ್ ಕ್ರೀಮನ್ನು ನೀವು ಒಂದ್ಸತಿ ಉಪಯೋಗಿಸಿ ನೋಡಿ, ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ನಮ್ಮ ಇವತ್ತಿನ ತುಂಬಾ ಉಪಯೋಗಕರವಾದಂತಹ homemade night cream ಮಾಡೋದಕ್ಕೆ ನಾನಿಲ್ಲಿ ಮೊದಲನೇದಾಗಿ ತಗೊಳ್ತಾ ಇದ್ದೀನಿ ಆರೆಂಜ್ ಜೆಲ್. ಆರೆಂಜ್ ಎಕ್ಸ್ಟ್ರಾಕ್ಟ್ ಬಂದು ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಇದರಲ್ಲಿ ವೈಟಮಿನ್ ಸಿ ಮತ್ತು ವೈಟಮಿನ್ ಇಗಳಿರೋದ್ರಿಂದ ಇದು ನಮ್ಮ ಡಲ್ ಆದ ಸ್ಕಿನ್ನನ್ನು ಲೈಟನ್ ಆ್ಯಂಡ್ ಬ್ರೈಟನ್ ಮಾಡೋದ್ರಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ಇದು ಬಂದು ನಮ್ಮ ಅನ್ಇವನ್ ಆದ ಸ್ಕಿನ್ನನ್ನು ಈವನ್ ಮಾಡೋದರ ಮೂಲಕ ನಮಗೊಂದು ಹೆಲ್ದಿ ಆದಂತಹ ಗ್ಲೋವಿಂಗ್ ಸ್ಕಿನ್ ಪಡೆಯುವಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ. ನಾನಿಲ್ಲಿ 2 ಚಮಚದಷ್ಟು ಆರೆಂಜ್ ಜೆಲ್ಲನ್ನು ತಗೊಂಡಿದ್ದೀನಿ. ನಂತರ ನಾನಿಲ್ಲಿ ತಗೊಂಡಿದ್ದೀನಿ aloe vera gel. Aloe vera gel ಬಂದು ನಮ್ಮ ಸ್ಕಿನ್ ವೈಟ್ನಿಂಗಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತಿದು ಬಂದು ನಮ್ಮ ಮುಖದಲ್ಲಿರುವಂತಹ ಮೊಡವೆಗಳನ್ನು ಕಡಿಮೆ ಮಾಡೋದ್ರಾಗಿರಲಿ, ವ್ರಿಂಕಲ್ಸ್ಗಳನ್ನು ಕಡಿಮೆ ಮಾಡೋದಾಗಿರಲಿ, ಮತ್ತು ನಮ್ಮ ಸ್ಕಿನ್ನಿಗೆ ಮಾಯ್ಶ್ಚರೈಸ್ ಮಾಡೋದ್ರಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ. ನಾನಿಲ್ಲಿ 1 ಚಮಚದಷ್ಟು ಅಲೋವೆರಾ ಜೆಲ್ಲನ್ನು ತೊಗೊಂಡಿದ್ದೀನಿ. ನಂತರ ನಾನಿಲ್ಲಿ ತೊಗೊಂಡಿದ್ದೀನಿ ಗ್ಲಿಸರಿನ್. ಗ್ಲಿಸರಿನ್ ಅಂತೂ ನಾವೊಂದು ಹೆಲ್ದಿಯ ಸ್ಕಿನ್ ಪಡೆಯೋದಕ್ಕೆ ತುಂಬಾ ಸಹಾಯಕಾರಿ. ಗ್ಲಿಸರಿನ್ನು ಎಲ್ಲ ಸ್ಕಿನ್ ಟೈಪ್ನವರಿಗೂ ಸೂಟ್ ಆಗುತ್ತೆ. ಗ್ಲಿಸರಿನ್ ಬಂದು ಮೊಡವೆಗಳಾಗಿರಲಿ, ಸ್ಕಿನ್ನಲ್ಲಿರುವಂಥ ಇನ್ಫೆಕ್ಷನ್ ಆಗಿರಲಿ, ವ್ರಿಂಕಲ್ಸ್, ಫೈನ್ ಲೈನ್ಸ್ ಇವೆಲ್ಲವುಗಳನ್ನು ಕಡಿಮೆ ಮಾಡೋದ್ರಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡುತ್ತೆ. ಸೊ ನಾನಿಲ್ಲಿ 1 ಚಮಚದಷ್ಟು ಗ್ಲಿಸರಿನನ್ನು ಹಾಕ್ಕೊಂಡಿದ್ದೀನಿ. ಸೊ ನೋಡಿ, ನಾವು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಂಗೆ ಅದು ಕ್ರೀಮ್ನ ಕನ್ಸಿಸ್ಟೆನ್ಸಿ ಬಂದಿದೆ. ಸೊ ತುಂಬಾ ಚೆನ್ನಾಗಿ ಬಂದಿದೆ ಕಲರ್ ಕೂಡ. ಸೊ ಇದರ ಫ್ರಾಗ್ನೆನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಇವಾಗ ಈ ಕ್ರೀಮನ್ನು ನಾವೊಂದು ಏರ್ ಟೈಟ್ ಕಂಟೈನರಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಸೊ ಫ್ರೆಂಡ್ಸ್, ನಿಮ್ಮ ಹತ್ರ ಫ್ರಿಜ್ ಏನಾದರೂ ಇಲ್ಲ ಅಂತ ಅನ್ನೋದಾದರೆ ನೀವು ಈ ಥರ ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಒಂದು ವಾರದವರೆಗೂ ನೀವು ಇದನ್ನು ಸ್ಟೋರ್ ಮಾಡ್ಕೊಬೋದು. ಸೊ ನಾನು ಹೇಳಿರುವಷ್ಟೇ ಕ್ವಾಂಟಿಟಿನ ಮಾಡ್ಕೊಳ್ಳಿ, ನಿಮಗೆ ಒಂದು ವಾರ ಸಾಕಾಗುತ್ತೆ. ಸೊ ಈ ಥರ ಮಾಡಿಕೊಂಡು ನೀವು ಹೊರಗಡೆ ನಾರ್ಮಲ್ ಟೆಂಪ್ರೇಚರಲ್ಲಿ ಇಟ್ಕೊಬೋದು.
ರಾತ್ರಿ ಮಲಗೋದಕ್ಕಿಂತ ಮುಂಚೆ ನಿಮ್ಮ ಮುಖವನ್ನು ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡ್ಬಿಡಿ. ತೊಳ್ಕೊಂಡಿದ್ದಾದಮೇಲೆ ಈ ಕ್ರೀಮನ್ನು ಈ ಥರ ಅಪ್ಲೈ ಮಾಡ್ಕೊಳ್ಳಿ. ನೀವು ಪೂರ್ತಿ ನಿಮ್ಮ ಮುಖದ ಮೇಲೆ, ಕುತ್ತಿಗೆ ಮೇಲೆ ಮತ್ತು ನಿಮ್ಮ ಕಣ್ಣಿನ ಸುತ್ತಲೂ ಪೂರ್ತಿಯಾಗಿ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿಕೊಂಡು ನೀವು ಒಂದು 5 ನಿಮಿಷದವರೆಗೂ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡ್ಕೊಳ್ಳೋದ್ರಿಂದ ಈ ಕ್ರೀಮು ನಮ್ಮ ಸ್ಕಿನ್ನಲ್ಲಿ ಚೆನ್ನಾಗಿ ಅಬ್ಸಾರ್ಬ್ ಆಗುತ್ತೆ. 5 ನಿಮಿಷ ಮಸಾಜ್ ಮಾಡಿದ ನಂತರ ಅದನ್ನು ಹಾಗೆ ಬಿಟ್ಬಿಡಿ.
ಈ ಕ್ರೀಮ್ ಬಂದು ಆಯಿಲಿ ಸ್ಕಿನ್ ಅವರಿಗೆ ಸೂಟೇಬಲ್ ಆಗಿರುತ್ತೆ. ನಿಮ್ದೇನಾದರೂ ಆಯಿಲಿ ಸ್ಕಿನ್ ಆಗಿದ್ದರೆ ನೀವು ಇದನ್ನು ಉಪಯೋಗಿಸ್ಕೊಳ್ಳಿ.
ಬೆಳಿಗ್ಗೆ ನೀವು ಯಾವ ರೀತಿ ನಿಮ್ಮ ಮುಖನ ತೊಳ್ಕೊಳ್ತೀರಲ್ಲ ಆ ಥರ ನೀವು ಮುಖನ ತೊಳ್ಕೊಂಡ್ಬಿಟ್ರೆ ಸಾಕು. ಫ್ರೆಂಡ್ಸ್, ಇದನ್ನು ರೆಗ್ಯುಲರ್ ಆಗಿ ಫಾಲೋ ಮಾಡಿ ನೋಡಿ, ನಿಮಗೆ ಖಂಡಿತವಾಗಲೂ ಒಳ್ಳೆ ರಿಸಲ್ಟು ಸಿಕ್ಕೇ ಸಿಗುತ್ತೆ. ನೀವು ಯೂಸ್ ಮಾಡಿ ನೋಡಿ ಮತ್ತು ಹೆಂಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹಾಗಿದ್ರೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ಒಂದು ಲೈಕ್ ಮಾಡಿ ಮತ್ತು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.